ಯಾವನೂ ಇಲ್ಲ ಡಿ ಎಚ್ ಓಗೆ ಏನು ಡಿ ಎಚ್ ಓದೂ ಕುಡಿಯೋ ನೀರು ಏನು ಸಂಬಂಧಪ್ಪ ನೀರು ಕೊಡೋ ಯಾರಪ್ಪ ಅಲ್ಲಪ್ಪ ಚೆನ್ನೈನಲ್ಲಿ ನಾನು ಬರ್ತೀನಿ ಅಂತ ಹೇಳಿಲ್ಲ ಚೆನ್ನೈನಲ್ಲಿ ನಾನು ಹೇಳಿಲ್ಲ ಇಲ್ಲಪ್ಪ ಖಂಡಿತ ನಾನು ಡಿ ಸಿ ಇಲ್ಲಿ ಯಾವನೂ ಗೊತ್ತಿಲ್ಲ ಮೊದಲು ಇದನ್ನು ಸೆಪ್ರೇಟ್ ಮಾಡದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದಾದಂತ ಹೇಳಿದ್ದೆಪ್ಪ ಯಾವ ಒಬ್ಬಾಗ ಅಧಿಕಾರಿ ಇಲ್ಲ ನಿಮ್ಮನು ಏನು ಡಿ ಎಚ್ ಒಗೆ ಏನು ಸಂಬಂಧ ಇದೆ ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ ನೋಡು ಇಟ್ ಈಸ್ ಯುವರ್ ಲುಕ್ ಆಗ್ತಾರೆ ಇಲ್ಲಪ್ಪ ನಾನು ನಿಮ್ಗೆ ಹೇಳಿಲ್ಲ ನನ್ನ ಟೂರ್ ಹೋಗಲಿರೋದು ಡಿಸ್ಟಿಕ್ಟ್ ಆಸ್ಪತ್ರೆ ನೀವು ಯಾವುದಕ್ಕೋ ಏನೋ ಯಾರೋ ಅಂತ ಹೋಗ್ಬಿಟ್ಟು ನಾನು ಮಕ್ಕಳು ಹೋಗಿ ಆಕಷ್ಟ ಆಗೋದಿಲ್ಲಪ್ಪ ನಿಮಗೆ ಬೇಡ್ರಪ್ಪ ಇದು ದಯವಿಟ್ಟು ಬೇಡಿ ನಾನು ಒಬ್ಬ ನಾನೊಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇದು ದಯವಿಟ್ಟು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ನೀನು ಯಾವ ಇಲ್ಲ ನಿಮ್ಮ ಅಧಿಕಾರಿಗಳಿಲ್ಲ ಯಾರು ಇಲ್ಲ ಒಬ್ಬ ಡಿ ಎಚ್ ಓ ಇದ್ದಾನೆ ಒಬ್ಬ ಡಿಶ್ಟ ಆಸ್ಪತ್ರೆ ನಾಡ್ತಿದ್ದಾನೆ ಇಬ್ಬರು ಬಿಟ್ಟರೆ ಇನ್ನು ಯಾರು ಇಲ್ಲ ಯಾರೂ ಇಲ್ಲ ಯಾರೂ ಇಲ್ಲ ಪ್ರಭು ನೋಬೇಡಿ ಜಿ ಇದು ಜಿ ಇದಾಗಬಾರ್ದಪ್ಪಲ್ಲಿ ಒಳ್ಳೇದಲ್ಲ ಇದು ಜನಗಳ್ನ ನೀವು ಈ ಥರ ಹೂವು ಇಟ್ಟು ಹಾಕೋದ್ರೆ ಶಿವ ಜನ ಇನ್ನೂ ಏನೇನು ನಡೀಬೇಕು ಇಡ್ತಾರ ಈ ಥರ ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ ನಾನು ಹೇಳಿಲ್ಲಪ್ಪ ಪ್ರಭು ನಿಮ್ಗೆ ಹೇಳಿಲ್ಲ ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅದೆ ನಾನು ಚೆನ್ನೈನಳ್ಳಿಗೆ ಹೇಳಲಿಲ್ಲ ನೀವು ಇನ್ನಾರು ಬರ್ತಾರೆ ಅಂತ ಹೋಗಿದ್ದೀರಿ ನನ್ನ ಸಂಬಂಧ ಇಲ್ಲುತ್ತೆ ನಮ್ಗೆ ಮುಚ್ಚಬೇಡಿ ನೀವು ಕೂಡ ಯಾವ ಬ್ಯಾಕ್ ಗ್ರೌಂಡಲ್ಲಿ ಬಂದಿದ್ದೀರಾ ಅರ್ಥ ಮಾಡ್ಕೊಳ್ಳಿ ಹೌದಪ್ಪ ಮಠಕ್ಕೆ ಹೋಗ್ಬತ್ತಿ ಯಾವನು ಒಬ್ಬಗತಿ ಇಲ್ರಿ ಡಿ ಎಚ್ ನಿಮ್ ಡಿ ಸಿನೂ ಇಲ್ಲ ಡಿ ಏನ್ರಿ ಸಂಬಂಧ ಆತ ನೋಡ್ರಿ ಅವನೇನು ಏನ್ ಕೆಲಸ ಮಾಡ್ತಾನೆ ಭಾವನೆ ಏನು ಇಲ್ಲ ಯಾವ್ದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವ್ರು ಹೆಂಗಾರು ಆಯ್ತದಪ್ಪ ಇದು ಯಾವನು ಇಲ್ರಿ ಏ ಸಿ ತಗೊಳಪ್ಪ ನಡಿರಪ್ಪ மொபைல் பண்றீச்சா பண்றீங்க சே சட்ட ಅಮ್ಮ ಏನಮ್ಮ ನೀವು ಯಾರೂ ಗತಿ ಇಲ್ಲಮ್ಮ ಇಲ್ಲಿ ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸದ್ಯದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ ನಿಮ್ಮ ಸಿಇಒ ಇಲ್ಲ ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರಿದ್ದಾರ ನೀ ನೀರಾವರಿ ಒಬ್ಬರು ಗತಿ ಇಲ್ಲ ಆಡಿದ್ದೆ ಅನ್ನೋದು ಯಾವ ಡಿ ಎಸ್ ಬಾರ ಈ ಬಾಪಾ ಅವ್ರ ಆಸ್ಪತ್ರೆಗಳು ಡಿಶ್ಟಿಕ್ಟ್ ಸರ್ಜರಿ ಇಲ್ಲಿದ್ದಾರೆ ಅವರು ಒಂದು ಹುಚ್ಚ ತಾಳಿ ಇಲ್ಲಿ ಮಧುಗಿರಿ ಇಲ್ಲಿ ಗಿಡ ನೆಡೋ ದೊಡ್ಡದ ಸಾಯ್ತಾರ ನೀವು ತಾವೇನು ಹೇಳಿದ್ರಿ ನಾನು ಆಸ್ಪತ್ರೆ ಬಂದು ಹೋಗ್ತೇನೆ ಸಾಕಂದ್ರೆ ಆಯ್ತಮ್ಮ ಹಂಗೆ ಮಾಡಿ ಎಂದೆ ತವ ಹೇಳಿದ್ರಲ್ಲಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿಯಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು ನಾನು ಇವರೆಲ್ಲರ ಕಿನ್ನ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್ ಕಾಂಟ್ರವರ್ಸಿ ಮಾಡ್ಕೋಬೇಡಿ ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬ ಒಬ್ಬಂದರೆ ಒಬ್ಬ ಇಲ್ವಲ್ಲ ರಿಸೀವ್ ಮಾಡೋದು ಏನು ಅಲ್ಲಿ ಕರ್ತಾ ಇದ್ದೀವಿ ತಾವೇ ನೀವು ಮಂತ್ರಿ ಆಗಿದ್ರೆ ನಾವು ಜಿ ಜಿ ಸಿ ಆಗಿರಿ ಏನು ಮಾಡ್ತಾ ಇದ್ರಿ ತಾವೇ ಹೇಳಿ ತಾವೇ ಹೇಳಿ ಆಮೇಲೆ ಆಯ್ತಮ್ಮ ಆ ಪ್ರಭು ನೆನೆ ಫೋನ್ ಮಾಡ್ದೆ ಕೇಳಿದ್ರೆ ಆಯ್ತಮ್ಮ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ ನಿಮ್ಮ ಯಾರ್ಯಾರು ಇದ್ದಾರೆ ನೀರಾವ್ ಅವ್ರು ಡಿಂಕಿಂಗ್ ಮಾಡಿ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸಿ ಹೋದರೆ ಒಬ್ಬ ಇಲ್ಲಮ್ಮ ಇಲ್ಲಿ ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ ಹೇಳಿದ್ದಮ್ಮ ನನಗೆ ಹೇಳಿದ್ದು ನೀವು ತಾವು ಹೇಳಿದ್ರಿ ಅಲ್ವಾ ಜಿಲ್ಲಾಧಿಕಾರಿ ಆಗಿ ನಾನು ಆಸ್ಪತ್ರೆಗೆ ಬಂದುಬಿಡ್ತೀನಿ ಸರ್ ಆಯ್ತಮ್ಮ ಬಾಬ ನೀವು ಹೋಗೋದಲ್ರಿ ನನ್ನ ಪ್ರೆಸೆನ್ಸಿರಬೇಕು ಬೇಡ ನಾನು ಅಲ್ವಾ ಅಲ್ಲ ನಮ್ದು ಇಲಾಖೆ ಸೆಂಟರ್ ಹೋಗ್ಬಿಡ್ತೇನೆ ಕನೆಕ್ಷನ್ ಇಲ್ಲ ಅಂತೇನಾ

ಈಸಿಗೆ ಕೇಳಿ ಜೀವ ಇಂಪಾರ್ಟೆಂಟ್ ಗಿಡನ ಗಡನ ಪಾಡಿ ಅಂತ ಕೇಳಿ ಮೇಡಂ ಅವರೇ ಈ ಜರಾಯ ನಿರ್ಣಯ ಏನು ಯಾರಿಗಲ್ಲ ಕೈಯೋ ಟೋ ಅಂತ ಬಂತು ಮಾರಿ ಪಿಎಸ್ ಸರ್ ನಾನು ಏನಾದ್ರೂ ಕನ್ಸಲ್ ಮಾಡ್ತೀನಿ ಏನು ಆಗ್ತೋ ವಾಗ್ತೋ ಗಡನ ಬೆರಾಯ್ ನನಗೆ ಹರ್ತಾಯ್ತ ಮಕ ನೀ ಯಾವಾಗ ಬರ್ಲೇ ನೀ ಬರ್ತಿನ ಅಂದಿದ್ರು ಅಂದೆ ಹೇಳ್ದ್ರೋ ಇಲ್ವಾ ಹೇಳಿ ಹೇಳ್ದ್ರೋ ಇಲ್ವಾ ಈ ಪರಬೇಕಾದ್ರೆ ಟೂಟಿನ ಇಲ್ವಾ ಸಾಯ್ ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸ್ಕೀಮ್ ತಾವು ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ ಅಂತ ಇರತ್ತಾಯಿ ಅದೇ ಒಬ್ಬ ಇಲ್ಲ ಇದು ನನಗೆ ನೋಡಿ ರಿಪೋರ್ಟ್ ಕಳಿಸಿ ಇವತ್ತು ಒಳಗಡೆ ನನಗೆ ನೀವು ಏನು ಗೊತ್ತಿಲ್ಲ ಯಾರು ಡಿಪ್ಟಿ ಕಮಿಷನರ್ ಯು ಆರ್ ದಿಸ್ ಹೆಡೆಡ್ ಬೈ ಡಿಸ್ಟ್ರಿಕ್ಟ್ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿದ್ದು ಅದೇನಾಗಿದೆ ಅಂತ